ದೊಡ್ಡ ತಪ್ಪು ಮಾಡಿದ್ದೀರಾ, ಅದಕ್ಕೆ ಅದಕ್ಕಿಂತ ಹೆಚ್ಚು ಬೆಲೆ ತೆರ್ತೀರಾ ಅಂತ ಉಗ್ರರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಗುರುವಾರ ಜಮ್ಮು ಮತ್ತೆ ಕಾಶ್ಮೀರದ ಪುಲ್ವಾಮಾದ ಅವಂತಿಪೊರದಲ್ಲಿ ನಡೆದ ರಣಹೇಡಿಗಳ ಹೇಯ ಕೃತ್ಯದಿಂದ 44 ಸೈನಿಕರು ಹುತಾತ್ಮರಾಗಿದ್ರು. ಸದ್ಯಕ್ಕೆ 5 ಶಂಕಿತರನ್ನ ವಶಕ್ಕೆ ಪಡೆಯಲಾಗಿದೆ. ಆದ್ರೂ ಈ ಕೃತ್ಯ ಭಾರತದ ಇತಿಹಾಸದಲ್ಲೇ ಅತ್ಯಂತ ಹೇಯ ಕೃತ್ಯ ಅಂತ ಅನಿಸಿದೆ. ಇಡೀ ದೇಶನೇ ಭಾರತಕ್ಕೆ ಬೆನ್ನೆಲುಬಾಗುವ ಭರವಸೆಯನ್ನ ಕೊಟ್ಟಿದೆ. ಇವತ್ತು ಬೆಳಗ್ಗೆ ಸಂಪುಟ ಸಮಿತಿ ಸಭೆ ನಡೆಸಿದ ನರೇಂದ್ರ ಮೋದಿ ಭಾರತದ ಮುಂದಿನ ನಡೆ ಏನು ಅನ್ನೋ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ನಾಯಕರು ತಮ್ಮೆಲ್ಲ ರಾಜಕೀಯ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಯೋಧರ ಬಲಿದಾನಕ್ಕೆ ಮರುಗಿದ್ದಾರೆ. ಈ ಕೃತ್ಯಕ್ಕೂ ತನಗೂ ಸಂಬಂಧ ಇಲ್ಲ ಅಂತ ಪಾಕಿಸ್ತಾನ ಹೇಳಿದೆ. ಆದ್ರೆ ದಾಳಿ ನಡೆಸಿದ ಆತ್ಮಾಹುತಿ ಬಾಂಬರ್ ಪಾಕ್ ಮೂಲದ ಜೈಷ್ ಇ ಮೊಹಮ್ಮದ್ ಸಂಘಟನೆಯವನು ಅನ್ನೋದು ದೃಢವಾಗಿದೆ. ಕೃತ್ಯದ ಹೊಣೆಯನ್ನ ಹೊತ್ತದೆ ಜೈಷ್ ಇ ಮೊಹಮ್ಮದ್. ದಾಳಿಗೂ ಮುಂಚೆ ವಿಡಿಯೋ ಮಾಡಿ ದಾಳಿಯ ಸೂಚನೆಯನ್ನ ಕೊಟ್ಟದ್ದ ಆತ್ಮಾಹುತಿ ದಾಳಿಕೋರ ಆದಿಲ್ ಅಹಮದ್ ದಾರ್. ಯೋಧರ ದಾಳಿಯ ಘಟನೆಯನ್ನ ಕಾಂಗ್ರೆಸ್ ನಾಯಕ ನವಜೋತ್ ಸಿಂಗ್ ಸಿದ್ದು ಅವರು ಖಂಡಿಸಿದ್ದಾರೆ. ಪುಲ್ವಾಮಾ ದಾಳಿಗೆ ಪಿತೂರಿ ಮಾಡಿದವ್ರನ್ನ ಶಿಕ್ಷಿಸಿಯೇ ಶಿಕ್ಷಿಸ್ತೀವಿ. ನೆರೆಯ ದೇಶಕ್ಕೆ ಇದು ಹೊಸ ಭಾರತ ಅನ್ನೋದು ಮರ್ತಿದೆ. ಪಾಕಿಸ್ತಾನ ಆರ್ಥಿಕ ಸಂಕಷ್ಟ ಎದುರಿಸ್ತಾ ಇದೆ. ಪಾಕಿಸ್ತಾನ ಭಿಕ್ಷಾ ಪಾತ್ರೆಯನ್ನ ಹಿಡಿದು ದೇಶ ಸುತ್ತಾ ಇದೆ. ಆದ್ರೆ ಯಾರ ಸಹಾಯನೂ ಸಿಗ್ತಿಲ್ಲ. ಯೋಧನ ಒಂದೊಂದು ಹನಿ ರಕ್ತಕ್ಕೂ ಪ್ರತೀಕಾರ ತೀರಿಸ್ಕೋತೀವಿ ಅಂತ ನರೇಂದ್ರ ಮೋದಿ ಅವರು ಆಕ್ರೋಶ ವ್ಯಕ್ತಪಡಿಸ್ತಾರೆ. ಪುಲ್ವಾಮಾ ಭಯೋತ್ಪಾದಕ ದಾಳಿಯಲ್ಲಿ ಮಡಿದ ಹುತಾತ್ಮ ಯೋಧರ ನೆನಪಿಗೆ ಇಂದು ಸಿಆರ್ಪಿಎಫ್ನ ಎಲ್ಲಾ ವಿಭಾಗಗಳು 2 ನಿಮಿಷ ಮೌನ ಆಚರಿಸಲಿವೆ. ಸಿಆರ್ಪಿಎಫ್ ಧ್ವಜ ಕೂಡ ಇಂದು ಅರ್ಧವಷ್ಟೇ ಹಾರಲಿದೆ ಅಂತ ಸಿಆರ್ಪಿಎಫ್ ಅಧಿಕೃತ ಟ್ವಿಟರ್ನಲ್ಲಿ ಹೇಳಲಾಗಿದೆ. ಭಾರತಕ್ಕೆ ಪಾಕಿಸ್ತಾನದ ಉನ್ನತಾಧಿಕಾರಿ ಸೋಹೆಲ್ ಮೊಹಮ್ಮದ್ ಅವರಿಗೆ ಭಾರತದ ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಜಯ್ ಗೋಖಲೆ ಸಮನ್ಸ್ ಕೊಟ್ಟದ್ದು, ಅವರು ವಿದೇಶಾಂಗ ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ಪಾಕಿಸ್ತಾನ ಜೈಷ್ ಇ ಮೊಹಮ್ಮದ್ ಉಗ್ರ ಸಂಘಟನೆಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಲ್ಲ ಅಂದ್ರೆ ನಾವು ಈ ವಿಷಯವನ್ನ ಇಲ್ಲಿಗೆ ಬಿಡೋದಿಲ್ಲ ಅಂತ ವಿದೇಶಾಂಗ ಸಚಿವಾಲಯದಿಂದ ಪಾಕಿಸ್ತಾನಕ್ಕೆ ಖಡಕ್ ಎಚ್ಚರಿಕೆ ಕೂಡ ಹೋಗಿದೆ. ಇದೀಗ ಜಮ್ಮು ಕಾಶ್ಮೀರದ ಶ್ರೀನಗರಕ್ಕೆ ಗೃಹ ಸಚಿವ ರಾಜನಾಥ್ ಸಿಂಗ್ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಭಯೋತ್ಪಾದನೆ ಅನ್ನೋದು ಕ್ಯಾನ್ಸರ್ ಇದ್ದಂತೆ, ಅದನ್ನ ಬುಡ ಸಮೇತ ಕಿತ್ತೆಸೆಯಲು ಒಗ್ಗಟ್ಟಿನ ಪ್ರಯತ್ನ ಬೇಕಿದೆ. ಅಫ್ಘಾನಿಸ್ತಾನ ಭಾರತದ ಬೆಂಬಲಕ್ಕಿದೆ. ಹುತಾತ್ಮ ಯೋಧರಿಗೆ ನಮ್ಮ ಶ್ರದ್ಧಾಂಜಲಿ ಮತ್ತೆ ಕುಟುಂಬಕ್ಕೆ ನಮ್ಮ ಸಂತಾಪಗಳು ಅಂತ ಅಶ್ರಫ್ ಘಾನಿ ಅನ್ನೋರು ಅಫ್ಘಾನಿಸ್ತಾನಿ ಅಧ್ಯಕ್ಷರು ಒಂದು ಮಾತನ್ನ ಹೇಳಿದ್ದಾರೆ. ಬುದ್ಗಾಮ್ನಲ್ಲಿ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರಿಗೆ ಸಾಮೂಹಿಕ ಶ್ರದ್ಧಾಂಜಲಿ ಅರ್ಪಿಸುವ ಸಮಯದಲ್ಲಿ ವೀರ್ ಜವಾನ್ ಅಮರ್ ರಹೆ ಅನ್ನೋ ಘೋಷಣೆಗಳು ಕೂಡ ಮೊಳಗಿದೆ. ಬುದ್ಗಾಮ್ನಲ್ಲಿ ಹುತಾತ್ಮ ಯೋಧರೊಬ್ಬರ ಕಳೇಬರಕ್ಕೆ ಗೃಹ ಸಚಿವ ರಾಜನಾಥ್ ಸಿಂಗ್ ಅವರು ಹೆಗಲಾದ್ರು. ಯೋಧರ ಬಲಿದಾನಕ್ಕೆ ನೊಂದ ರಾಜನಾಥ್ ಸಿಂಗ್ ಅವರು ಭಾರವಾದ ಮುಖ ಹೊತ್ತು ಯೋಧರೊಬ್ಬರ ಶವಪೆಟ್ಟಿಗೆಗೆ ಹೆಗಲಾದ್ರು.